ದಿನ ಬೆಳಗಿಂದ ಸಂಜೆ ಐದು ಜನ ನೀವು ಯಾರು ಮೀಟ್ ಮಾಡ್ತೀರೋ, ಐದು ಜನ ಜೊತೆಗೆ ಯಾರು ಇಂಟ್ರ್ಯಾಕ್ಟ್ ಮಾಡ್ತೀರೋ, average of five people is what you are.
ನೀವು ಅವ್ರ ತರನೇ.
ಹಾ.
ನಮ್ಮ ಹತ್ರ ಯಾರೋ ಸಾಲ ಇಸ್ಕೊಂಡಿರ್ತಾರೆ.
ಫಸ್ಟ್ ಕೆಲಸ ಏನು ಅಂತ ಹೇಳಿದ್ರೆ, go back to your memory days, write down who and all you owe money. ಯಾರ ಹತ್ರ ಹಣ ತೊಗೊಂಡಿದ್ಯಾ, 1 ರೂಪಾಯಿಂದ ಹಿಡಿದು 50 ಪೈಸೆ ಅಂದ್ರೆ ಲಿಸ್ಟ್ ಮಾಡ್ಕೊ. ಸಾಲ ತೊಗೊಂಡಿದ್ಯೋ, ಏ 100 ರೂಪಾಯಿ ಚೇಂಜ್ ಇದ್ರೆ ಕೂಡ ತೊಗೊಂಡಿರ್ತೀನಿ, ಇದೆಲ್ಲ ಲಿಸ್ಟ್ ಮಾಡ್ಕೋ. ನನ್ನ ಅನುಭವ ಇದೆ ಸರ್, ನಾನು ಯಾವುದೋ ರೀತಿಲಿ ಸಣ್ಣ ದುಡ್ಡು ಮಾಡಿದಾಗ ಅದ್ರ 10ರಷ್ಟು ಕಳ್ಕೊಂಡಿದ್ದೀನಿ.
ದುಡ್ಡು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಲಿ ನಮಗ್ ನಾವ್ ಏನ್ ಹೇಳ್ಕೊಬೇಕು?
ಸೊ ಹಣದ ಜೊತೆಗೆ ಸಂಬಂಧ ಇರಬೇಕಾದ್ರೆ ಹಣನ ಗೌರವಿಸ್ಬೇಕು, ಬಂದ ಹಣನ ವ್ಯರ್ಥ ಮಾಡಬಾರ್ದು. ಒಂದು 10 ಕೋಟಿ ಅಡಿಷನಲ್ ಕಮಿಟ್ಮೆಂಟ್ ತಗೊಳ್ಳಿ, ಸಮವು ನೇಚರ್ 10 ಕೋಟಿಗಾಗಷ್ಟು ಹಣ ಬರುತ್ತೆ ಸರ್.
ನೀವು ಡಿಸೈಡ್ ಆದಾಗ.
ಎಕ್ಸಾಕ್ಟ್ಲಿ ಸರ್. ದೇವ್ರ ಜೊತೆಗಿರುತ್ತಲ್ಲ, ಆ ರೀತಿ ಇರಬೇಕು. ಭಕ್ತಿಯಿಂದ ಹಣವನ್ನು ಪೂಜೆ ಮಾಡಬೇಕು. ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡೋದು ಸರ್. ನನಗೆ ರಾಜೇಶ್ ಸಹಾಯ ಮಾಡಿದ್ದಾನೆ, love Guru, it's not thanks ಅಪ್ಪ ಅಲ್ಲ. ನಾನು Rajesh Gowda ಜೊತೆ ಕಷ್ಟ ಬಂದಾಗ ನಿಲ್ಲಬೇಕು. I am with you man, come what may.
ಅದು ಕೇಳಕ್ ಮುಂಚೆನೆ.
ಹೇಳ ಹಾ, ಎಕ್ಸಾಕ್ಟ್ಲಿ.
ಈಗ ಗೊತ್ತಿಲ್ಲದೆ ಕದ್ದಿದ್ರೆ 100 ರೂಪಾಯಿ 200 ರೂಪಾಯಿ ಯಾರ್ದಾದ್ರು.
Big mistake actually. Steal money ಅಲ್ವಾ, you are gone. ಹಣ ಸಂಪಾದನೆ ಮಾಡ್ತಾ ಇದೀನಿ, ಎಲ್ಲೊಂದ್ ಕಡೆ ಕಳ್ತನ ಮಾಡ್ತಾನೆ ನನ್ನ ದುಡ್ಡನ್ನ, ಎಲ್ಲೊಂದ್ ಕಡೆ ಲಾಸ್ ಆಗುತ್ತೆ. Why this things happen to me? Because I am not given. ನಾನು ಯಾರ್ದೋ ಹಣನ ಕೊಟ್ಟಿಲ್ಲ. ಯಾವುದೋ ಒಂದು ಜಮೀನ್ ಮೇಲೆ 10 ರೂಪಾಯಿ ಹಾಕ್ತೀರಾ, ನಿಮ್ ಯೋಗ 1000 ರೂಪಾಯಿ ಆಗ್ಬಿಡುತ್ತೆ 2 ವರ್ಷಕ್ಕೆ. That's your money. That is what is miracle in life. ಈ ಮಿರಕಲ್ಸ್ ಅಂತಾರಲ್ಲ, ಕೇಳಿದ್ದೀರಾ, ಮಿರಕಲ್ಸ್ ಆಗುತ್ತೆ, ಮಿರಕಲ್ಸ್ ಆಗುತ್ತೆ ಅಂತ. Actually it is true. ಬೇರೆ ಕಡೆ ಕೂತಾಗ ಗಾಸಿಪ್ ಇರುತ್ತಲ್ಲ, ಕರ್ನಾಟಕದಲ್ಲಿ ಸಿಎಂ ಚೇಂಜ್ ಆಗ್ತಾರಾ, ಯಾವಾಗ ಚೇಂಜ್ ಆಗ್ತಾರೆ, ಯಾರಾಗ್ತಾರೆ, ಈ ಚರ್ಚೆ ಮಾಡಿದ್ರೆ ನಿಮ್ ದುಡ್ಡು ಎಲ್ಲಿಂದ ಬರುತ್ತೆ ಸರ್? ನೀವೇ ನೋಡಿದ್ರೆ ಸಕ್ಸಸ್ ಸ್ಟೋರಿ, ಎಷ್ಟೊಂದು ಜನ ಸಕ್ಸಸ್ ಸ್ಟೋರೀಸ್, ಅವ್ರಿಗೆಲ್ಲ ಹೇಗೆ ಸರ್ ಆಯ್ತು?